soundarya ಹೆಸರಿಗೆ ತಕ್ಕಂತೆ ಸೌಂದರ್ಯವನ್ನೇ ನಾಚಿಸುವಂತ ಚೆಲುವೆ. ಅದಕ್ಕಿಂತ ಹತ್ತು ಪಟ್ಟು ಆಕೆಯ ಅಭಿನಯ. ತೊಂಬತ್ತರ ದಶಕದಲ್ಲಿ ದಕ್ಷಿಣ ಭಾರತದ ಚಿತ್ರರಂಗವನ್ನೇ ಆಳಿದ ನಟಿ. ಕನ್ನಡ, ತೆಲುಗು, ತಮಿಳು, ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ಮೋಡಿ ಮಾಡಿದ ಮಹಾನಟಿ. ಕನ್ನಡದ ನಟಿಯೊಬ್ಬಳು ಪಂಚಭಾಷೆಯಲ್ಲಿ ಈ ಮಟ್ಟಿಗೆ ಹೆಸರು ಮಾಡಿದ್ದರಲ್ಲಿ ಯಾರೂ ಇರಲಿಲ್ಲ. ರವಿಚಂದ್ರನ್, ರಜನಿಕಾಂತ್, ಚಿರಂಜೀವಿ, ಅಮಿತಾಬ್ ಬಚ್ಚನ್ರಂತಹ ಸೂಪರ್ ಸ್ಟಾರ್ಗಳ ಜೊತೆಗೆ ನಟಿಸಿ ಸೈ ಎನಿಸಿಕೊಂಡಿದ್ದವರು. ಅದು ಏಪ್ರಿಲ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದು ಬಂದಂತ ಒಂದೇ ಒಂದು ಸುದ್ದಿ ಇಡೀ ಭಾರತೀಯ ಚಿತ್ರರಂಗವನ್ನೇ ತಲ್ಲಣಗೊಳಿಸಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ಬಿಜೆಪಿ ಪರ ಪ್ರಚಾರಕ್ಕೆ ಹೊರಟಿದ್ದ soundarya ವಿಧಿಯ ಮೋಸದಾಟಕ್ಕೆ ಬಲಿಯಾದರು. ಬೆಂಗಳೂರಿನಿಂದ ಆಂಧ್ರಕ್ಕೆ ಹೊರಟಿದ್ದ ವಿಮಾನ ಟೇಕಫ್ ಆದ ಸ್ವಲ್ಪ ಹೊತ್ತಲ್ಲೇ ನೆಲಕ್ಕೆ ಅಪ್ಪಳಿಸಿ ಬಿಟ್ಟಿತ್ತು. ವಿಮಾನ ಬಿದ್ದ ಕೆಲವೇ ಕ್ಷಣಗಳಲ್ಲಿ ಹೊತ್ತಿದ ಬೆಂಕಿ ನೋಡ ನೋಡ್ತಾ ಇದ್ದಂತೆ ಎಲ್ಲರನ್ನ ಸುಟ್ಟು ಬೂದಿ ಮಾಡಿತ್ತು. ವಿಮಾನದಲ್ಲಿದ್ದ ಒಬ್ಬರು ಕೂಡ ಗುರುತು ಸಿಗದಂತೆ ಕರಕಲಾಗಿ ಹೋಗಿದ್ರು. ಅಂದಿನ ಸರ್ಕಾರ ನಡೆಸಿದ ತನಿಖೆಯಲ್ಲಿ ಪೈಲಟ್ನ ನಿರ್ಲಕ್ಷ್ಯವೇ ಕಾರಣ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಇವತ್ತಿಗೂ ಕೂಡ ಇವರ ಸಾವು ನಿಗೂಢವಾಗಿ ಉಳಿದ್ಬಿಟ್ಟಿದೆ. ಇಷ್ಟು ದಿನ ತಣ್ಣಗಾಗಿದ್ದ ಸುದ್ದಿಗೆ ಮತ್ತೆ ಮರುಜೀವ ಬಂದಿದೆ. ಸೌಂದರ್ಯರದ್ದು ಸಹಜ ಸಾವಲ್ಲ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಲಾಗಿದೆ. ಅದು ಈಗ ತೆಲುಗು ಚಿತ್ರರಂಗದ ಲೆಜೆಂಡರಿ ನಟ mohan babu ನಿದ್ದೆಗೆಡಿಸಿದೆ. ತೆಲುಗು ಚಿತ್ರರಂಗದ ದಿಗ್ಗಜ mohan babu ಕಳೆದ ಕೆಲವು ದಿನಗಳಿಂದ ವಿವಾದದಲ್ಲಿ ಸಿಲುಕಿಕೊಳ್ತಿದ್ದಾರೆ. ಅವರ ಕೌಟುಂಬಿಕ ಜೀವನ ಬೀದಿಗೆ ಬಂದಿದೆ. ಮಕ್ಕಳಿಬ್ರು ಆಸ್ತಿಗಾಗಿ ಕಿತ್ತಾಡ್ಕೊಳ್ತಿದ್ದಾರೆ. ಪೊಲೀಸ್ ಠಾಣೆ, ಕೋರ್ಟ್ ಅಂತ ಫ್ಯಾಮಿಲಿ ಮ್ಯಾಟರ್ ವಿವಾದದ ಗೂಡಾಗಿದೆ. mohan babu ಇಬ್ಬರು ಮಕ್ಕಳು ಮಂಚು ಮನೋಜ್ ಹಾಗೂ ಮಂಚು ವಿಷ್ಣು ಆಸ್ತಿಗಾಗಿ ಕಿತ್ತಾಡ್ತಿದ್ದಾರೆ. ಹೊಡೆದಾಡಿಕೊಳ್ಳುವ ಮಟ್ಟಿಗೆ ಹೋಗಿದೆ. ಮಕ್ಕಳ ಕಿತ್ತಾಟ ತಲೆಬೆಸಿಯಲ್ಲಿರುವ ಟಾಲಿವುಡ್ ಲೆಜೆಂಡ್ ಮೋಹನ್ ಬಾಬುಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಖಮ್ಮಂ ಜಿಲ್ಲೆಯಲ್ಲಿ ಈ ಹಿರಿಯ ನಟನ ವಿರುದ್ಧ ದೂರು ದಾಖಲಾಗಿದೆ. mohan babu ವಿರುದ್ಧ ನಾಗರಿಕರೊಬ್ಬರು ದೂರು ನೀಡಿದ್ದಾರೆ. ಇದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಈ ದೂರು ಗಂಭೀರ ಎನಿಸದಿದ್ರೂ ಜನರಿಗೆ ನಂಬುವುದಕ್ಕೆ ಅಸಾಧ್ಯವೆನಿಸಿದೆ. ನಟಿ soundarya ಸಾವಿಗೆ ತೆಲುಗು ಲೆಜೆಂಡರಿ ಆಕ್ಟರ್ mohan babu ಕಾರಣ ಅಂತ ಆರೋಪ ಮಾಡಲಾಗ್ತಾ ಇದೆ. ಇಷ್ಟೇ ಅಲ್ಲ, soundarya ಹೆಸರಿನಲ್ಲಿರೋ ಜಮೀನನ್ನ mohan babu ಅಕ್ರಮವಾಗಿ ವಶಕ್ಕೆ ಪಡೆದಿದ್ದಾರೆ ಅಂತೇಳಿ ದೂರಲಾಗಿದೆ. ಅಷ್ಟಕ್ಕೂ ದೂರು ಕೊಟ್ಟವರು ಯಾರು? ಈ ದೂರಿನಲ್ಲಿ ಅಂಥದ್ದೇನಿದೆ? ದಿಢೀರನೆ soundarya ಸಾವು ತಳುಕು ಹಾಕಿಕೊಂಡಿದ್ದು ಹೇಗೆ ಅನ್ನೋ ವಿಚಾರ ಇಲ್ಲಿದೆ ನೋಡಿ. mohan babu ಹಾಗೂ soundarya ಒಟ್ಟಿಗೆ ಸಿನಿಮಾಗಳನ್ನ ಮಾಡಿದ್ದಾರೆ. soundarya ಅಪಘಾತದಲ್ಲಿ ಸಾಯೋದಕ್ಕಿಂತ ಮುಂಚೆ mohan babu ಸಿನಿಮಾದಲ್ಲಿ ನಟಿಸಿದ್ರು. ಅದುವೇ ಶಿವಶಂಕರ.
ಈ ಸಿನಿಮಾದಲ್ಲಿ mohan babu ಹಾಗೂ soundarya ಕಾಂಬಿನೇಷನ್ನಲ್ಲಿ ಶೇಕಡ ಅರವತ್ತೈದರಷ್ಟು ಚಿತ್ರೀಕರಣ ಮುಗಿದಿತ್ತು. ಆ ವೇಳೆ soundarya ಬಿಜೆಪಿ ಪರ ಚುನಾವಣಾ ಪ್ರಚಾರಕ್ಕಂತ ಹೋಗಿದ್ರು. ಈ ವೇಳೆ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಕಾಪುಗಂಡಿ ರಾಜೇಂದ್ರ ಬಾಬು ಎಂಬ ನಿರ್ದೇಶಕರು ಈ ಹಿಂದೆ ನೀಡಿದ್ದ ಸಂದರ್ಶನವೊಂದರಲ್ಲಿ ಇದೇ ಸಿನಿಮಾ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚಿಕೊಂಡಿದ್ರು. mohan babu ಮನಸ್ಸು ಮಾಡಿದ್ರೆ soundarya ಸಾವನ್ನ ತಡಿಬಹುದಿತ್ತು, ಆದ್ರೆ ಅಂದು ಹಾಗಾಗ್ಲಿಲ್ಲ ಎಂದಿದ್ರು. mohan babu ಸಾಮಾನ್ಯವಾಗಿ ಒಂದು ಸಿನಿಮಾ ನಡೆಯುವಾಗ ಚಿತ್ರತಂಡದ ಸದಸ್ಯರನ್ನ ಬೇರೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಆದ್ರೆ soundarya ವಿಚಾರದಲ್ಲಿ ಹಾಗೆ ನಡೆದುಕೊಳ್ಳಿಲ್ಲ ಎಂದಿದ್ರು. ಈಗ ಖಮ್ಮಂ ಜಿಲ್ಲೆಯ ನಿವಾಸಿಯೊಬ್ಬ mohan babu ವಿರುದ್ಧ ಜಿಲ್ಲಾಧಿಕಾರಿ ಹಾಗೂ ಎಸಿಪಿಗೆ ದೂರನ್ನ ಕೊಟ್ಟಿದ್ದಾರೆ. ನಟಿ soundarya ಅವರದ್ದು ಆಕಸ್ಮಿಕ ಸಾವಲ್ಲ, ಕೊಲೆ ಅನ್ನೋ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ತೆಲುಗಿನ ಹಿರಿಯ ನಟ mohan babu ಅವರೇ soundarya ಸಾವಿಗೆ ಕಾರಣ. soundaryaರದ್ದು ಸಹಜ ಸಾವಲ್ಲ, ಕೊಲೆ ಅಂತ ಆಂಧ್ರಪ್ರದೇಶದ ಖಮ್ಮಂ ಜಿಲ್ಲೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಶಂಷಾಬಾದ್ ಹಳ್ಳಿಯಲ್ಲಿದ್ದ ಆರು ಎಕರೆ ಜಮೀನನ್ನ ಮಾರಾಟ ಮಾಡುವಂತೆ soundarya ಮತ್ತು ಅವರ ಸಹೋದರನ ಮೇಲೆ ನಟ mohan babu ತುಂಬಾನೇ ಒತ್ತಡ ಹೇರಿದ್ರು. ಆದ್ರೆ soundarya ಜಮೀನು ಮಾರಾಟ ಮಾಡೋದಕ್ಕೆ ಒಪ್ಪಿರಲಿಲ್ಲ. ಹೀಗಾಗಿಯೇ ಕೊಲೆ ಮಾಡಿಸಿದ್ದಾರೆ. soundarya ಸಾವಿನ ಬಳಿಕ mohan babu ಅದೇ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿದ್ದಾರೆ ಅಂತ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. mohan babu ವಿರುದ್ಧ ದೂರು ದಾಖಲಿಸಿರುವ ವ್ಯಕ್ತಿ soundaryaಗೆ ಸೇರಿದ ಭೂಮಿಯನ್ನ ವಶಕ್ಕೆ ಪಡೆದುಕೊಳ್ಬೇಕು, ಹಾಗೆ ವಶಕ್ಕೆ ಪಡೆದುಕೊಂಡ ಜಮೀನನ್ನ ಅನಾಥಾಶ್ರಮ, ಸೇನೆಯಲ್ಲಿ ಕೆಲಸ ಮಾಡೋ ಯೋಧರಿಗೆ, ಪೊಲೀಸರು ಹಾಗೂ ಮಾಧ್ಯಮ ಸ್ನೇಹಿತರಿಗೆ ಹಂಚಿಕೆ ಮಾಡಬೇಕು. ಜಲ್ಪಲ್ಲಿಯಲ್ಲಿರುವ ಆರು ಎಕರೆ ಜಮೀನಿನಲ್ಲಿರುವ ಅತಿಥಿ ಗೃಹವನ್ನ ಕೂಡ ಸ್ವಾಧೀನಪಡಿಸಿಕೊಳ್ಬೇಕು ಅಂತ ದೂರಿನಲ್ಲಿ ಚಿಟ್ಟಿಮಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಎಸಿಪಿ ಹಾಗೆ ಜಿಲ್ಲಾಧಿಕಾರಿಗೆ ನೀಡಿದ ದೂರಿನಲ್ಲಿ ತಿಳಿಸಲಾಗಿದೆ. ನಟ mohan babu ಮೇಲೆ ಯಾವಾಗ ಈ ರೀತಿಯ ಕಂಪ್ಲೇಂಟ್ ದಾಖಲಾಯಿತು, ಈಗ soundarya ಪತಿಯೇ ದೊಡ್ಡ ದಾಖಲೆಯೊಂದಿಗೆ ತಮ್ಮ ಪತ್ನಿ ಸಾವಿನ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕೆಲ ದಿನಗಳಿಂದ ನಟ mohan babu ಹಾಗೂ soundaryaಕ್ಕೆ ಸಂಬಂಧಿಸಿದಂತೆ ಹೈದರಾಬಾದ್ ಆಸ್ತಿಯ ವಿಚಾರವಾಗಿ ಸುಳ್ಳು ಸುದ್ದಿ ಕೇಳಿ ಬರ್ತಾ ಇದೆ. ಇದು ಸುಳ್ಳು ಸುದ್ದಿ, ಇದು ನಿರಾಧಾರ. ನನಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ mohan babu ಪರಿಚಯವಿದೆ. ಅವರೊಟ್ಟಿಗೆ ನಮ್ಮ ಕುಟುಂಬ ಬಹಳ ಆತ್ಮೀಯ, ಉತ್ತಮ ಸ್ನೇಹವನ್ನು ಹಂಚಿಕೊಂಡಿದೆ. ನನ್ನ ಪತ್ನಿ, ಅತ್ತೆ, ಭಾವನಿಗೆ mohan babu ಬಗ್ಗೆ ಪರಸ್ಪರ ನಂಬಿಕೆ, ಗೌರವ ಇದೆ. ನಾನು ಕೂಡ mohan babu ಅವರನ್ನ ತುಂಬಾ ಗೌರವಿಸ್ತೇನೆ. ನಾವೆಲ್ಲ ಒಂದೇ ಕುಟುಂಬದಂತೆ ಇದ್ದೇವೆ. ಅವರೊಟ್ಟಿಗೆ ನಮಗೆ ಯಾವುದೇ ಆಸ್ತಿ ವ್ಯವಹಾರ ಇಲ್ಲ. soundarya ಸಾವಿಗೂ ಅವರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಬಹಿರಂಗ ಪತ್ರ ಬರೆದು soundarya ಪತಿ ಜಿಎಸ್ ರಘು mohan babu ಮೇಲಿನ ಆರೋಪಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ.